ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ಅಮೃತ ವರ್ಷದ ರೇವಣ್ಣ ಕಾರ್ಯಕ್ರಮದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ manjesh ಅವರು, ರೇವಣ್ಣ ಅವರ ಜೊತೆಗಿನ ಒಡನಾಟದ ಬಗ್ಗೆ ಮನದಾಳದ ಮಾತನಾಡುತ್ತಾ ಸಿದ್ದರಾಮಯ್ಯರವರ ರಾಜಕೀಯ ಜೀವನದ ಮರುಹುಟ್ಟನ್ನು ನೀಡಿದ ನಾಯಕ H.M. ರೇವಣ್ಣ ಎಂದರು.
ಈಗ ಏನು ನಮ್ಮ ಕುದೂರಿನ ಜನತೆ ಮತ್ತು ನಮ್ಮ ಕುದೂರಿನ ಮುಖಂಡರುಗಳು ಸೇರಿ ಅಮೃತ ವರ್ಷದ H.M. ರೇವಣ್ಣ ಅನ್ನೋ ಒಂದು ವಿನೂತನ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಹೊರಟಿದ್ದೀವಿ. ಇದರ ಮೂಲ ಉದ್ದೇಶ ಏನು ಅಂದರೆ, ಬೆಂಕಿಯಲ್ಲಿ ಅರಳಿದ ಹೂವು. ಬೆಂಕಿಯಲ್ಲಿ ಹೂವು ಅರಳೋದು ಕಷ್ಟ, ಕೆಸರಲ್ಲಿ ತಾವರೆ ಅರಳುತ್ತದೆ, ಇದು ಪ್ರಕೃತಿ ನಿಯಮ. ಬೆಂಕಿ ಎಂದರೆ ಈ ತಾಲೂಕಲ್ಲಿ ಒಂದು ನಮ್ಮ ಜಯರಾಮಣ್ಣವ್ರು ಹೇಳೋದಂಗೆ ಒಕ್ಕಲಿಗ ಸಮಾಜದ ಪ್ರಾಬಲ್ಯವಾಗಿರುವಂಥ ಸಮ ತಾಲೂಕಾದ್ರಿಂದ ಇಂಥ ತಾಲೂಕಲ್ಲಿ ಒಬ್ಬ ಕುರುಬ ಸಮುದಾಯದ ಹಿಂದುಳಿದ ವರ್ಗದ ನಾಯಕ ಎರಡು ಬಾರಿ ಗೆದ್ದು ಎಮ್ ಎಲ್ ಎ ಆಗಿ, ಶಾಸಕರಾಗಿ, ಮಂತ್ರಿಯಾಗಿ ಇಡೀ ರಾಜ್ಯವನ್ನು ಪ್ರತಿನಿಧಿಸಿದ್ರಲ್ಲ, ಆ ಕೆಲಸಕ್ಕೆ ಇದು ಬೆಂಕಿ ಅಲ್ಲಿ ಅರಳಿದ ಹೂವು ಅಂತ ಟೈಟ್ಲ್ ಕೊಟ್ಟಿದ್ದೀವಿ.
ಆಮೇಲೆ ಸರ್ ಮಾಗಡಿ ಪ್ರವಾಸಿ ಮಂದಿರ. ಓಕೆ ಓಕೆ ಸರ್.
ನಾನು ರೇವಣ್ಣವ್ರ ಬಗ್ಗೆ ಹೇಳಬೇಕು ಅಂದರೆ ದುರಾದೃಷ್ಟ ದೈತ್ಯ ಶಕ್ತಿ ರೇವಣ್ಣ ಅಂತ ಹೇಳ್ತೀನಿ. ದುರಾದೃಷ್ಟ ದೈತ್ಯ ಶಕ್ತಿ H.M. ರೇವಣ್ಣ. ದುರಾದೃಷ್ಟ ಅಂದರೆ ನಮ್ಮ ಮಾಗಡಿ ತಾಲೂಕನ್ನು ಬಿಟ್ಟಿದ್ದು, ಮತ್ತು ತನ್ನ ನಾಯಕತ್ವವನ್ನು ಇನ್ನೊಬ್ಬರಿಗೆ ಧಾರೆ ಎರೆದು ನಮ್ಮ ಪಕ್ಷಕ್ಕೆ ಕರ್ಕೊಂಬಂದು ಅವರ ಸ್ಥಾನವನ್ನು ತ್ಯಾಗ ಮಾಡಿದಂಥ ದುರ್ದೈವಿ, ತ್ಯಾಗಜೀವಿ, ಏನೇನು ಪದ ಇದಾವೋ ಅವನ್ನೆಲ್ಲ ನಾವು ರೇವಣ್ಣವ್ರಿಗೆ ಹೇಳ್ಬೋದು. ಮಲ್ಲಿಕಾರ್ಜುನ್ ಖರ್ಗೆ ಅವರು ರೇವಣ್ಣವ್ರಿಗೆ ಒಂದು ಮಾತು ಹೇಳಿದ್ರು, ಸಿದ್ದರಾಮಯ್ಯನವ್ರನ್ನ ಪಕ್ಷಕ್ಕೆ ಕರ್ಕೊಂಬಂದಾಗ ನಾನು ಅವತ್ತು ಜೊತೆಲಿದ್ದೆ. ಅಯ್ಯೋ ದಡ್ಡ ರೇವಣ್ಣ, ಗೋಡೆ ಮೇಲೆ ಇದ್ದಿದ್ದ ಗೂಟ ತೆಗೆದು ಅದೇನ್ಕೋ ಬಡ್ಕೊಂಡಲ್ಲೋ, ಬೇಕಾಗಿತ್ತೇನೋ ರೇವಣ್ಣ, ಬಿಡೋಣ ಸಮಾಜದವ್ರು ಇರಲಿ ಅಂತ. ಅವತ್ತು ಸಿದ್ದರಾಮಯ್ಯನವರ ರಾಜಕೀಯ ಜೀವನ ಅಂತ್ಯ ಆಗುವಂಥ ಅನಿವಾರ್ಯ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗೋಗಿತ್ತು. ಎಚ್ ವಿಶ್ವನಾಥ್ ಮತ್ತು H.M. ರೇವಣ್ಣ ಅವರಿಬ್ಬರು ಇಲ್ದಲ್ಲಿದ್ದರೆ ಇವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾ ಇದ್ರೋ ಇಲ್ವೋ ಅದು ನಮಗೆ ಗೊತ್ತಿಲ್ಲ. ಇವರ ನಾಯಕತ್ವವನ್ನು ತ್ಯಾಗ ಮಾಡಿ ಇನ್ನೊಬ್ಬ ಸಮಾಜದ ಮುಖಂಡನನ್ನು ಬೆಳೆಸಿದಂಥ ಏಕೈಕ ಧೀಮಂತ ನಾಯಕ ಅಂದರೆ H.M. ರೇವಣ್ಣ. ಇದೇ ಅವರು ದುರಾದೃಷ್ಟ. ದುರಾದೃಷ್ಟ ದೈತ್ಯ ಶಕ್ತಿ ಅನ್ನೋದಕ್ಕೆ ಅರ್ಥ ಹೇಗಿದೆ ಅಂದರೆ ಅದನ್ನು ಎಕ್ಸ್ಪ್ಲೇಷನ್ ಮಾಡಿ ಹೇಳಿದ್ದೀನಿ. ರೇವಣ್ಣವರು ನೀರು ತಂದಿದ್ದಾರೆ, ಕಾಲೇಜ್ ತಂದಿದ್ದಾರೆ, ಹೋರಾಟ ಮಾಡಿದ್ದಾರೆ. ಹೇಮಾವತಿ ಶ್ರೀ ರಂಗಯೇತ ನೀರಾವರಿಯನ್ನು ಮಾಗಡಿ ತಾಲೂಕಿಗೆ ತರೋದ್ರಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಿದಂಥವ್ರು ರೇವಣ್ಣವರು. ಇವತ್ತು ಅದು ಕಾರ್ಯಗತ ಆಗಿದೆ, ಬರ್ತಾ ಇದೆ. ಬಂದಾದ್ಮೇಲೆ ಎಲ್ಲರೂ ಸಂತೋಷ ಪಡೋ ವಿಚಾರ. ಇನ್ನೊಂದು ಕಡೆ ಇಡೀ ರಾಜ್ಯದಲ್ಲಿ ಹೋಲಿಕೆ ಮಾಡ್ಕೊಂಡ್ರೆ ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಹದಿನೈದರವರೆಗೆ ಅಹಿಂದ ವರ್ಗದ ಹೋರಾಟ ನಿಂತೋದಾಗ ಇವರು ಜವಾಬ್ದಾರಿ ತಗೊಂಡು, ಸಿದ್ದರಾಮಯ್ಯನವರು ಮತ್ತು ಇವರು ಜವಾಬ್ದಾರಿ ತಗೊಂಡು ದಲಿತ ಪರ ಹೋರಾಟಗಾರರನ್ನ ಜೊತೆಗೂಡಿಸ್ಕೊಂಡು ಅಹಿಂದ ಹೋರಾಟವನ್ನು ಕಟ್ಟದಂಥ ಏಕೈಕ ವ್ಯಕ್ತಿ H.M. ರೇವಣ್ಣ ಅವರು. ಇವತ್ತು ಏನು ಅಹಿಂದ ವರ್ಗ ಮತ್ತು ಇನ್ನೊಂದು ಸಂಘ ಇನ್ನೊಂದು ಎಲ್ಲ ಇವತ್ತು ನಾವು ಪ್ರತಿಪಾದನೆ ಮಾಡ್ತಾ ಇದ್ದೀವಿ. ಇವತ್ತು ಆ ಪ್ರತಿಪಾದನೆ ಮಾಡ್ತಾ ಇರ್ತಕ್ಕಂಥ ಪ್ರತಿಫಲ ಎಲ್ಲ ರೇವಣ್ಣವರು ಸೇರಬೇಕು ರಾಜ್ಯದಲ್ಲಿ. ಇಂಥ ಒಬ್ಬ ವ್ಯಕ್ತಿಯನ್ನು ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವದಲ್ಲಿ ಕುಂಡ್ರಿಸಿ ಕಾರ್ಯಕ್ರಮ ಮಾಡಿಸ್ತೀವಿ ಅಂತಂದರೆ ಆ ಕಾರ್ಯಕ್ರಮ ಹೇಗೆ ಹೇಗಿದೆ ಅಂದರೆ ನಾವು ವರ್ಣನೆ ಮಾಡಿದ್ರೆ ಇಲ್ಲಿ ಅಲ್ಲಿ ಟೇಸ್ಟ್ ಹೋಗುತ್ತೆ ಅಂತ ವರ್ಣನೆ ಮಾಡಲ್ಲ. ಆದರೂ ಸಿಂಪಲ್ಲಾಗಿ ಒಂದು ವಿಚಾರ ಪ್ರಶ್ನವ್ರಿಗೆ ಹೇಳ್ತೀನಿ. ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಕುದೂರಮ್ಮನ ದೇವಸ್ಥಾನದಲ್ಲಿ ಪೂಜಾ ಕಾರ್ಯಕ್ರಮ ಇರ್ತದೆ. ಅಲ್ಲಿಂದ H.M. ರೇವಣ್ಣವರ ಬೆಳ್ಳಿ ರಥದಲ್ಲಿ ಮೆರವಣಿಗೆ ಇರ್ತದೆ. ಕಲಾ ತಂಡ ಎಪ್ಪತ್ತೈದು ಜನ ಹೆಣ್ಣು ಮಕ್ಕಳು ಕುಂಭಮೇಳದ ಸ್ವಾಗತವನ್ನು ಕೊಡ್ತಾರೆ. ಆ ಕುಂಭಮೇಳದ ಸ್ವಾಗತ ಕಲಾ ತಂಡ ಮತ್ತು ಕಲಾ ತಂಡ ಇವುಗಳೆಲ್ಲವನ್ನ ಜೊತೆಗೆ ವಿಜೃಂಭಣೆಯ ಸ್ವಾಗತ. ಸ್ಕೂಲ್ ಹತ್ರ ಬಂದಾದ್ಮೇಲೆ ನಾದಸ್ವರದ ಸ್ವಾಗತ ಇದಿರ್ತದೆ. ವೇದಿಕೆಯಲ್ಲಿ ಬಂದರೆ ವೇದಿಕೆಯಲ್ಲಿ ಇಬ್ಬರೇ ಮಾತ್ರ ಇದ್ದು ಕಾರ್ಯಕ್ರಮದ ಸೊಬಗನ್ನು ಸವಿಯೋದಕ್ಕೋಸ್ಕರ ಕೂತಿರ್ತಾರೆ. ಆ ಕಾರ್ಯಕ್ರಮ ಎಷ್ಟು ವಿನೂತನ ಮತ್ತು ವಿಸ್ಮಯಕಾರಿಯಾಗಿರ್ತದೆ ಅಂದರೆ ಅದನ್ನು ನಾವು ಇಲ್ಲಿ ಹೇಳೋದಕ್ಕೂ ಆಗಲ್ಲ, ವರ್ಣನೆ ಮಾಡೋದಕ್ಕೂ ಆಗಲ್ಲ. ಅಷ್ಟು ಅದ್ಭುತವಾದಂಥ ಸ್ವಸ್ಥವಾದ ಸುವ್ಯವಸ್ಥಿತವಾದಂಥ ಕಾರ್ಯಕ್ರಮವನ್ನು ಮಾಡಿಸ್ತಾ ಇದ್ದೀವಿ. ಈಗ ಒಂದು ಕಾರ್ಯಕ್ರಮ ಅಂದರೆ ವೇದಿಕೆ ಮೇಲೆ ಹತ್ಕೊಂಡ್ಬಿಡ್ತಾರೆ, ಯಾರ್ಯಾರು ಹತ್ಬಿಡ್ತಾರೆ, ಯಾರನ್ನು ಇಳ್ಸೋಕ್ಕಾಗಲ್ಲ, ಮಾಡ್ಸೋಕ್ಕಾಗಲ್ಲ. ಅಲ್ಲಿ ಏನು ಶಿಸ್ತು ಮಾಡಿದ್ದೀವಿ ಅಷ್ಟೇ ಶಿಸ್ತು. ಪ್ರೈಮ್ ಮಿನಿಸ್ಟರ್ ಬಂದರೂ ಅಷ್ಟೇ, ಚೀಫ್ ಮಿನಿಸ್ಟರ್ ಬಂದರೂ ಅಷ್ಟೇ, ಅಷ್ಟೇ ಶಿಸ್ತಾಗಿ ಮಾಡ್ತಿದ್ದೀವಿ ಕಾರ್ಯಕ್ರಮನ. ಈಗ ಈ ಕ್ಷೇತ್ರದ ಶಾಸಕರನ್ನ ಅಧ್ಯಕ್ಷತೆಗೆ ಹಾಕೊಂಡಿದ್ದೀವಿ. ನಮ್ಮ ಅಧ್ಯಕ್ಷತೆಯಲ್ಲಿ ಅವ್ರು ಏನು ಮಾಡಬೇಕು ಅಷ್ಟನ್ನೇ ನಮ್ಮ ಶಾಸಕರಿಗೆ ಹೇಳಿದ್ದೀವಿ. ನಮ್ಮ ಶಾಸಕರು ಇಂಟರ್ವ್ಯೂ ಮಾಡಬೇಕಾದ್ರೂ ಸಹ ಶಾಸಕರ ಗಮನಕ್ಕೆ ತಂದಿದ್ದೀವಿ, ನಾವು ಹೇಳಿದ್ದೀವಿ. ಮತ್ತು ನಾವು ನಮ್ಮ ದಯಾನಂದು, ನಮ್ಮ ಶೇಖರು, ಯತೀಶು ಸುಮಾರು ಹಲವಾರು ಮಾಜಿ ಶಾಸಕರನ್ನು, ಮಾಜಿ ಸಚಿವರನ್ನು, ಮಾಜಿ ಹೋರಾಟಗಾರರನ್ನು, ಮಾಜಿ ಒಡನಾಡಿಗಳನ್ನು, ಅವರ ಒಡನಾಡಿಗಳನ್ನು ಭೇಟಿ ಮಾಡಿ ಅವ್ರನ್ನ ಇಂಟರ್ವ್ಯೂ ಮಾಡಿದ್ದೀವಿ. ಆ ಇಂಟರ್ವ್ಯೂ ಮಾಡಿರ್ತಕ್ಕಂಥವ್ರಿಗೆಲ್ಲಿ ಎಲ್ಲರೂ ರೇವಣ್ಣವರ ಒಂದು ತಪ್ಪನ್ನು ಮಾತ್ರ ಹೇಳಿದ್ರು, ರೇವಣ್ಣವರು ಮಾಡಿ ಬಿಟ್ಟು ಕೆಟ್ಟ ಕೆಲಸ ಮಾಡಿದ್ರು ಅಂತ. ಅದು ಅವರವರ ಸ್ನೇಹಿತರ ಒಂದು ಅಭಿಪ್ರಾಯಗಳು. ಇದು ಎರಡನೇ ವಿಚಾರ. ನಾವು ಮಾಡ್ತಾ ಇರ್ತಕ್ಕಂಥ ಈ ಒಂದು ಅಹಿಂದ ದೈತ್ಯ ಶಕ್ತಿಗೆ ಈ ಒಂದು ಕಾರ್ಯಕ್ರಮ ಸೊಬಗನ್ನು ಕೊಡ್ತದೆ. ಅವರ ಜೀವನದಲ್ಲಿ ಅಚ್ಚುಮೆಚ್ಚಿನ ಮರೆಯದಂತಹ ಕಾರ್ಯಕ್ರಮ ಇದಾಗ್ತದೆ.
ಈಗೇನು ನಾವು ಆ ಸಂಗಾತ ಅನ್ನೋ ಒಂದು ಪುಸ್ತಕದಲ್ಲಿ ರೇವಣ್ಣವರು ವರ್ಣನೆ ಮಾಡ್ಕೊಂಡು ಬರೆದಿದ್ದಾರೆ. ಆ ಬರೆಯೋದ್ರೊಳಗೆ ಅಸ್ಪೃಶ್ಯತೆ, ಅಹಿಂದ ಹೋರಾಟ, ಅಸಮಾನತೆ, ಈ ಅನ್ಯಾಯಗಳ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥ ಹೋರಾಟವನ್ನು ಕಟ್ಟಿದಂಥ ಶಕ್ತಿ ಅದು H.M. ರೇವಣ್ಣವರು. ದಲಿತ ಸಂಘರ್ಷ ಸಮಿತಿಗಳನ್ನು ಡಿ ಜಿ ಸಾಗರು, ಲಕ್ಷ್ಮೀನಾರಾಯಣು ಮತ್ತು ನಮ್ಮ ಮಾವಳ್ಳಿ ಶಂಕರು ಇವರೆಲ್ಲರನ್ನು ಒಟ್ಟಿಗೆ ಕೂಡಿಸ್ಕೊಂಡು ರಾಜ್ಯದಲ್ಲಿ ಅಹಿಂದ ವರ್ಗದ ಹೋರಾಟವನ್ನು ಕಟ್ಟಿದಂಥ ಏಕೈಕ ವ್ಯಕ್ತಿ ಅಂದರೆ ನಮ್ಮ H.M. ರೇವಣ್ಣವರು. ಅವೆಲ್ಲವನ್ನು ಈಗಾಗಲೇ ನಮ್ಮ ಜಯರಾಮಣ್ಣ ಸುಲಲಿತವಾಗಿ ಹೇಳಿದ್ದಾರೆ. ಸುಲಲಿತವಾಗಿ ಹೇಳೋ ಒಂದು ವಿಚಾರದೊಳಗೆ ಇವತ್ತು ರೇವಣ್ಣವರ ಕೃಪಾ ಕಟಾಕ್ಷನೋ ಅಥವಾ ಅವರ ಆಶೀರ್ವಾದನೋ ಇವತ್ತು ರಾಜ್ಯ ಕೆ ಪಿ ಸಿ ಸಿಯ ರಾಜ್ಯ ಸಂಚಾಲಕನಾಗಿ ನಾನು ನೇಮಕಗೊಂಡಿದ್ದೀನಿ ಅಂತಾದರೆ ಅದರೊಳಗೆ ರೇವಣ್ಣವರ ಪಾತ್ರನೇ ಹೆಚ್ಚು. ನಮ್ಮ ಎಂ ಪಿಯವರು, ನಮ್ಮ ಕ್ಷೇತ್ರದ ಶಾಸಕರು ಸಹ ಸಹಕಾರವನ್ನು ಕೊಟ್ಟು ಇವತ್ತು ನಾವೇನೊಂದು ಹತ್ತು ಹದಿನೈದು ಜನ ಪರಿಶಿಷ್ಟ ಜಾತಿ ಜನಾಂಗದ ಮುಖಂಡರುಗಳು ತಾಲೂಕಲ್ಲಿ ಈಚೆಗೆ ಬಂದಿದ್ದೀವಿ. ಅದಕ್ಕೆ ಸ್ಪಷ್ಟವಾದ ನೇರವಾದ ಕಾರಣ ಅಂತ ಅಂದರೆ ನಾವು ಈಚೆಗೆ ಬರೋದಕ್ಕೆ H.M. ರೇವಣ್ಣ ಅವರೇ ಮತ್ತು ಅಹಿಂದ ವರ್ಗವನ್ನು ಕಟ್ಟಿದಂಥವರು ಅದೇ ನಾಯಕರೇ. ಅಂಥ ಅಭೂತಪೂರ್ವವಾದ ವ್ಯಕ್ತಿಯ ವ್ಯಕ್ತಿತ್ವವನ್ನು ಗುರುತಿಸಿ ನಾವು ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಮಾಡ್ತಿದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾವು ಪ್ರೆಸ್ಸು, ಪತ್ರಿಕಾ ಮಾಧ್ಯಮದವರು ಎಲ್ಲರೂ ಬರಬೇಕು, ತಮ್ಮ ಸ್ನೇಹಿತರುಗಳನ್ನ ಕರ್ತರಬೇಕು. ಇದು ನಡೀತಾ ಇರತಕ್ಕಂಥ ಕಾರ್ಯಕ್ರಮ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಮಾಗಡಿ ತಾಲೂಕಿನ ಸಮಸ್ತ ಜನಗಳು ಆಗಮಿಸಬೇಕು, ಕಾರ್ಯಕ್ರಮದ ಸವಿಯನ್ನು ಸವಿಬೇಕು ಅಂತ ತಮ್ಮ ಮೂಲಕ ವಿನಂತಿ ಮಾಡ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.